Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿಯ ವಿಷಯದ ಕುರಿತು ಒಂದಷ್ಟು ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತು ಈ ಟಾಪಿಕ್ ಅನ್ನ ನಾನು ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಈ ಹಿಂದೆ ಮಾಡಿರ್ತಕ್ಕಂತಹ ಎಲ್ಲಾ ವಿಡಿಯೋಗಳಿಗೆ ಕಮೆಂಟ್ ಅನ್ನ ಡ್ರಾಪ್ ಮಾಡ್ತಾ ಇದ್ರಿ, ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿ ಕುರಿತು ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡಿ ಸರ್ ಅಂತ ಹೇಳಿ ಕಮೆಂಟ್ಗಳು ಬರ್ತಾ ಇದ್ವು. ಸೊ ಅಂತಹ ಎಲ್ಲಾ ಕಮೆಂಟ್ಗಳಿಗೆ ಅಲ್ಲೇ ರಿಪ್ಲೈ ಕೊಡೋದಕ್ಕಿಂತ ಒಂದು ವಿಡಿಯೋನ ಮಾಡಿ ಹಾಕಿದ್ರೆ ಎಲ್ಲಾ ಹೊಸ ವ್ಯೂವರ್ಸ್ಗೂ ಕೂಡ ಇದು ಇನ್ಫಾರ್ಮೇಶನ್ ಸಿಗುತ್ತೆ ಅನ್ನೋ ಉದ್ದೇಶದಿಂದಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಸೊ ನಾನು ಹೇಳ್ತಾ ಇರೋದು ಈಗ ಸದ್ಯ ಇದು ಕಾಲ್ ಆಗ್ತಾ ಇದೆ ಅಥವಾ ಕಾಲ್ ಆಗಿದೆ ಅಂತ ಹೇಳಿ ಅಲ್ಲ. ಇನ್ನು ಎರಡು ತಿಂಗಳವರೆಗೂ ಕಾಲ ನಿಮ್ಗೆಲ್ಲ ಗೊತ್ತು, ಎರಡು ತಿಂಗಳವರೆಗೂ ಯಾವುದೇ ರೀತಿಯಾದಂತಹ ಕಾಲ್ಫಾರ್ಮ್ಗಳು ಆಗೋದಿಲ್ಲ. ಯಾಕಂದ್ರೆ ಒಳ ಮೀಸಲಾತಿ ಆಯೋಗ ಇನ್ನೂ ಜಾರಿಗೆ ಬಂದಿಲ್ಲ. ಸೊ ಎರಡು ತಿಂಗಳ ಕಾಲ ಕಾಲಾವಕಾಶವನ್ನ ತಗೊಂಡಾರ, ಅಲ್ಲಿವರೆಗೂ ಯಾವುದೇ ಕಾಲ್ ಕೂಡ ಆಗೋದಿಲ್ಲ. ಬಟ್ ಇನ್ಫಾರ್ಮೇಶನ್ ನಮಗೆ ಪಕ್ಕಾ ಇನ್ಫಾರ್ಮೇಶನ್ ಇದ್ರೆ ಕಾಲ್ ಆದ ತಕ್ಷಣನೇ ಅಥವಾ ಕಾಲ್ ಆಗೋಕ್ಕಿಂತ ಮುಂಚಿತವಾಗಿ ಏನೆಲ್ಲ ಪ್ರಿಪರೇಷನ್ ಗಳನ್ನ ಮಾಡ್ಕೋಬೇಕು ಅನ್ನುವುದರ ಕುರಿತಾಗಿ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡುವಂತಹ ವಿಡಿಯೋ ಅಥವಾ ಮಾಹಿತಿ ಇದಾಗಿರತ್ತೆ. ಸೊ ಅನುದಾನಿತ ಶಾಲೆಗಳಲ್ಲಿ ನೇಮಕಾತಿ ಯಾವ ರೀತಿ ನಡೆಯುತ್ತೆ, ಆಮೇಲೆ ಎಷ್ಟು ಹುದ್ದೆಗಳು ಖಾಲಿ ಇವೆ ಅಥವಾ ಎಷ್ಟು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ, ಆಮೇಲೆ ಎಷ್ಟರಿಂದ ಎಷ್ಟು ಅವಧಿ ಎಲ್ಲಿಂದ ಎಲ್ಲಿವರೆಗೂ ತುಂಬಿಕೊಳ್ಳಕ ಪರ್ಮಿಷನ್ ಅನ್ನ ಕೊಟ್ಟಾರ, ಇದೆಲ್ಲಾ ವಿಷಯವನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ, ಅಂದ್ರೆ ಮಾತ್ರ ಯಾವುದೇ ಡೌಟ್ಗಳು ಬರುದಿಲ್ಲ. ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ಡೌಟ್ಗಳು ಕ್ರಿಯೇಟ್ ಆಕವು, ಆಮೇಲೆ ಕಮೆಂಟ್ ಅನ್ನ ಹಾಕ್ತೀರಿ. ನೋಡ್ದೇನೆ ವಿಡಿಯೋ ಪೂರ್ತಿ ನೋಡ್ದೇನೆ ಅಡ್ವಾನ್ಸ್ ಆಗಿ ಕಮೆಂಟ್ ಹಾಕ್ತಾ ಇರ್ತೀರಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿದ್ರೆ ಯಾವುದೇ ರೀತಿಯಾದಂತಹ ಡೌಟ್ಗಳು ಬರುದಿಲ್ಲ. ಇನ್ ಕೇಸ್ ಎಲ್ಲ ಪೂರ್ತಿ ನೋಡಿದ್ವಿ ಸರ್, ಆದ್ರೂ ನಮ್ಗೆ ಇಂಥದ್ದೊಂದು ಡೌಟ್ ಐತೆ ಅಂತ ಹೇಳಿದ್ರೆ ನೀವು ದಯವಿಟ್ಟು ಕಮೆಂಟ್ ಮೂಲಕ ಅದನ್ನ ನನಗೆ ಡ್ರಾಪ್ ಮಾಡಿದ್ರೆ ಅದಕ್ಕೆ ನಾನು ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಸೊ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾವು. ಅದ್ರ ಜೊತೆಗೆ ವಿಡಿಯೋನ ಎಲ್ಲಾ ಫ್ರೆಂಡ್ ಸರ್ಕಲ್ಗೆ ಅಥವಾ ವಾಟ್ಸ್ಆಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಎಲ್ಲ ಕಡೆನೂ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಸೊ ಮೊದಲಿಗ ಆರ್ಥಿಕ ಇಲಾಖೆಯಿಂದ ಅನುಮತಿ ಎಷ್ಟು ಹುದ್ದೆಗಳಿಗೆ ಸಿಕ್ಕತಿ ಅನ್ನೋದನ್ನ ನೋಡೋದಾದ್ರೆ, ಅನುದಾನಿತ ಶಾಲೆಗಳಲ್ಲಿ ಒಟ್ಟು ಆರು ಸಾವಿರ ಹುದ್ದೆಗಳನ್ನ ತುಂಬಿಕೊಳ್ಳಕ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕತಿ. ಸೊ ಪರ್ಮಿಷನ್ ಸಿಕ್ತು, ಹಂಗ ಆರ್ ಸಾವಿರ ಹುದ್ದೆಗಳನ್ನ ತುಂಬಿಕೊಳ್ಳಕ್ ಪರ್ಮಿಷನ್ ಸಿಕ್ಕದಂತ ಹೋಗಿ ಎಲ್ಲಾ ಕಡೆ ಹೋಗಿ ನಾನು ಅಪ್ಲಿಕೇಶನ್ ಹಾಕ್ತಾನೆ, ನೀನು ಅಪ್ಲಿಕೇಶನ್ ಹಾಕ್ತಾನೆ ಅಂದ್ರೆ ನಡೆಯಂಗಲ್ಲ ಸರ್. ಹಂಗಂದ್ರೆ ಏನ್ ರಿಕ್ವೈರ್ಮೆಂಟ್? ರಿಕ್ವೈರ್ಮೆಂಟ್ ಏನಂದ್ರ ಅವಧಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅವ ಯಾವ್ದ ಅನುದಾನಿತ ಶಾಲೆ ಇರ್ತತಿ, ಆ ಅನುದಾನಿತ ಶಾಲೆಯಲ್ಲಿ ಹುದ್ದೆ ಖಾಲಿ ಇರುವಂತಹ ಅವಧಿ ಏನಿರ್ತತಲ್ಲ ಅದು ಮೋಸ್ಟ್ ಇಂಪಾರ್ಟೆಂಟ್ ಆಕತಿ. ಸೊ ಆರ್ಥಿಕ ಇಲಾಖೆಯಿಂದ ಫಿಕ್ಸ್ ಮಾಡಿರ್ತಕ್ಕಂತಹ ಅವಧಿ ಯಾವುದು ಅಂತ ನೋಡಿದ್ರೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗಿನ ಅವಧಿಯಲ್ಲಿ ಆ ಶಾಲೆಯಲ್ಲಿ ಹುದ್ದೆ ಖಾಲಿ ಆಗಿತ್ತು ಅಂದ್ರ ಅಂತಹ ಹುದ್ದೆಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ನಾನು ಅದಕ್ಕ ಹೇಳ್ತಾ ಇರೋದು ವಿಡಿಯೋನ ಪೂರ್ತಿ ನೋಡಿ, ಅಂದ್ರೆ ನಿಮ್ಗೆ ಪೂರ್ತಿಯಾದಂತಹ ಮಾಹಿತಿ ಸಿಗ್ತತಿ. ಸ್ಕಿಪ್ ಮಾಡಿದ್ರೆ ನಿಮಗ ಪೂರ್ತಿಯಾದಂತಹ ಮಾಹಿತಿ ಸಿಗುದಿಲ್ಲ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಸರ್, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಅವಧಿ ಕೊಟ್ಟಾರ, ಅಷ್ಟು ಅವಧಿ ಒಳಗ ಹುದ್ದೆ ಏನಾಗಿರ್ಬೇಕು, ಒಂದು ರಿಟೈರ್ಮೆಂಟ್ ಆಗಿ ಪೋಸ್ಟ್ ಖಾಲಿ ಆಗಿರ್ತತಿ, ಅಥವಾ ಮರಣ ಹೊಂದಿ ಪೋಸ್ಟ್ ಖಾಲಿ ಆಗಿರ್ತತಿ, ಅಥವಾ ವೈಯಕ್ತಿಕ ಕಾರಣಗಳಿಂದಾಗಿ ಅಲ್ಲಿ ಪೋಸ್ಟ್ ಖಾಲಿ ಇರ್ತತಿ, ಅಥವಾ ಅಲ್ಲಿ ಸೂಟೇಬಲ್ ಕ್ಯಾಂಡಿಡೇಟ್ ಸಿಗದನ ಪೋಸ್ಟ್ ಹಂಗ ವೆಕೆಂಟ್ ಆಗಿ ಉಳಿದಿರ್ತತಿ. ಸೊ ಈ ರೀತಿಯಾಗಿ ವೆಕೆಂಟ್ ಆಗಿ ಅಥವಾ ಖಾಲಿ ಇರ್ತಕ್ಕಂಥ ಹುದ್ದೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗ ಒಳಗ ಇರ್ಬೇಕು, ಆ ಅವಧಿ ಒಳಗ ಇರ್ಬೇಕು. ಅಂತಹ ಹುದ್ದೆಗಳಿಗೆ ಮಾತ್ರ ಏನು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳುವಂಥದ್ದು. ಸರ್, ಎರಡ್ ಸಾವಿರದ ಇಪ್ಪತ್ತೊಂದರೊಳಗ ನಾ ಒಂದು ಸ್ಕೂಲ್ ನೋಡ್ಕೊಂಡನಿ, ಏಡೆಡ್ ಸ್ಕೂಲ್. ಎರಡ್ ಸಾವಿರದ ಇಪ್ಪತ್ತೊಂದರೊಳಗ ಅಲ್ಲಿ ಒಬ್ರು ರಿಟೈರ್ಡ್ ಆಗ್ಯಾರ, ಎಸ್ ಎಸ್ ಪೋಸ್ಟ್ ಅನ್ಕೋರಿ. ಎಸ್ ಎಸ್ ಪೋಸ್ಟ್ಗೆ ಎರಡ್ ಸಾವಿರದ ಇಪ್ಪತ್ತೊಂದರೊಳಗ ನಾನ್ ನೋಡಿರ್ತಕ್ಕಂತಹ ಏಡೆಡ್ ಸ್ಕೂಲ್ ಅಲ್ಲಿ ಒಬ್ರು ರಿಟೈರ್ಮೆಂಟ್ ಆಗ್ಯಾರ. ಈಗ ನಾ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರ ನನ್ನ ಪೋಸ್ಟ್ ಪರ್ಮನೆಂಟ್ ಆಕತೆ ಇಲ್ಲ ಅಂತ ಕೇಳಿದ್ರ ಸದ್ಯಕ್ಕೆ ಪರ್ಮನೆಂಟ್ ಆಗುದಿಲ್ಲ. ಯಾಕೆ ಆಗುದಿಲ್ಲ ಅಂದ್ರ ಪರ್ಮಿಷನ್ ಇರುದ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗಿನ ಖಾಲಿ ಹುದ್ದೆಗಳನ್ನ ತುಂಬಿಕೊಳಕ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನೀವು ಖಾಲಿ ಆಗಿರ್ತಕ್ಕಂತಹ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅಂದ್ರ ನೀವು ಅಲ್ಲಿ ಪರ್ಮನೆಂಟ್ ಆಗುದಿಲ್ಲ. ಎಲ್ಲಿವರೆಗೂ ಮತ್ತೊಂದ್ಸಲ ಆರ್ಥಿಕ ಇಲಾಖೆ ಅನುಮತಿ ಕೊಡ್ಬೇಕು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮತ್ತೊಂದಷ್ಟು ಅವಧಿವರೆಗೂ ಏನು ಕೊಡ್ತಾರಲ್ಲ, ಆ ಸಂದರ್ಭದೊಳಗೆ ನೀವು ಪರ್ಮನೆಂಟ್ ಹಾಕಿರಿ. ಬಟ್ ಈ ಸಂದರ್ಭದಲ್ಲಿ ಪರ್ಮನೆಂಟ್ ಆಗುದಿಲ್ಲ. ಸೊ ಅದಕ್ಕ ವಿಡಿಯೋ ಪೂರ್ತಿ ನೋಡ್ರಿ. ಎರಡ್ ಸಾವಿರದ ಹದಿನೈದರಾಗ ಖಾಲಿ ಆಗೈತೆ ಸರ್ ಅಂದ್ರೆ ಹಾ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗ ಅವಧಿ ಏನೈತಲ್ಲ ಅಲ್ಲಿ ಖಾಲಿ ಆಗಿರ್ಬೇಕು. ಅಂತಹ ಹುದ್ದೆಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕಿದ್ರೆ ಪರ್ಮನೆಂಟ್ ಅನ್ನ ಮಾಡ್ಕೊಳ್ತಾರ. ಸೊ ಇದಷ್ಟು ಅವಧಿಗೆ ಸಂಬಂಧಪಟ್ಟಂಗಾತು. ಇನ್ನ ಆರ್ಥಿಕ ಇಲಾಖೆಯಿಂದ ಆರು ಸಾವಿರ ಹುದ್ದೆಗಳಿಗೆ ಪರ್ಮಿಷನ್ ಸಿಕ್ಕತಿ. ಹುದ್ದೆಗಳನ್ನ ತುಂಬಿಕೊಳ್ಳಲು ಅನುಮತಿ ನೀಡಿದ ದಿನಾಂಕ, ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ. ಆರ್ಥಿಕ ಇಲಾಖೆ ಏನ್ ಮಾಡೈತಿ, ಹುದ್ದೆ ತುಂಬಿಕೊಳ್ರಿ ಅಂತ ಹೇಳಿ ಯಾವಾಗ ಅನೌನ್ಸ್ಮೆಂಟ್ ಮಾಡೈತಿ, ಏಳನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಹುದ್ದೆಗಳನ್ನ ತುಂಬಿಕೊಡ್ರಿ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ತು. ಸರ್, ಏಳನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಅನು ಅನುಮತಿ ಸಿಕ್ತು, ಆಮೇಲೆ ಅನೌನ್ಸ್ಮೆಂಟ್ ಕೂಡ ಮಾಡ್ಬಿಟ್ರು. ಬಟ್ ಯಾಕೆ ತುಂಬ್ಕೊಲಿಲ್ಲ ಅಂತ ನೋಡೋದಾದ್ರೆ, ಕಾರಣಗಳನ್ನ ನೋಡೋದಾದ್ರೆ ಇನ್ನು ಮಟ್ಟ ತುಂಬಿಕೊಂಡಿಲ್ಲ. ಸೊ ಕಾರಣ ಏನು ಅಂತ ನೋಡೋದಾದ್ರೆ, ಮೊದ್ಲೇದ್ದು ಆನ್ಲೈನ್ ತಂತ್ರಾಂಶವನ್ನ ಅಳವಡಿಸ್ಬೇಕು ಅಂತ ಹೇಳಿ ಹೆಲ್ಡ್ ಅಪ್ ಮಾಡಿದ್ರು. ಯಾವಾಗ ಏಳನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅನೌನ್ಸ್ಮೆಂಟ್ ಮಾಡಿದ್ರೆ, ಅದ್ರ ವೆರಿ ನೆಕ್ಸ್ಟ್ ಸ್ಟಾಪ್ ಮಾಡಿದ್ರು. ಸ್ಟಾಪ್ ಮಾಡಿ ರೀಸನ್ ಏನ್ ಕೊಟ್ರು, ಆನ್ಲೈನ್ ತಂತ್ರಾಂಶವನ್ನ ಅಳವಡಿಸ್ಕೊಳ್ತಾ ಇದೀವಿ ಅಂತ ಹೇಳಿ. ಸೊ ಇಲ್ಲಿ ಒಂದು ಇನ್ಫಾರ್ಮೇಶನ್ ನಿಮಗ, ಯಾರ ತುಂಬಾ ಜನ ಹೊಸ ವ್ಯೂವರ್ಸ್ ಇರ್ತಾರ, ಅಂತಹ ಹೊಸ ವ್ಯೂವರ್ಸ್ಗೆ ಅಥವಾ ಹೊಸ ನ್ಯೂ ಕಮರ್ಸ್ ಅಂತ ಇರ್ತಾರೆ, ಈಗಷ್ಟ ರೀಸೆಂಟ್ ಆಗಿ ಬಿ ಎಡ್ ಅನ್ನ ಮುಗಿಸ್ಕೊಂಡಿರ್ತಾರ, ಮುಗಿಸ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದಷ್ಟು ಇನ್ಫಾರ್ಮೇಶನ್ ಇರುದಿಲ್ಲ. ಸೊ ಮೊದಲಿಗೆ ಹೆಂಗ್ ನಡೀತಾ ಇತ್ತು ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿ, ಆಮೇಲೆ ಎಟ್ the present ಹೆಂಗ್ ನಡೆಸಬೇಕು ಅಂತ ಹೇಳಿ ಡಿಸ್ಕಸ್ ಮಾಡತ್ತಾರ ಅನ್ನೋದನ್ನ ಒಂದ್ ಸ್ವಲ್ಪ ಮಾಹಿತಿ ಹೇಳ್ತೇನೆ. ಸೊ ಇದಕ್ಕಿಂತ ಮುಂಚೆ ಅಂದ್ರೆ ಈಗೇನ್ ಅನೌನ್ಸ್ಮೆಂಟ್ ಮಾಡಿ ಹೆಲ್ಡ್ ಅಪ್ ಮಾಡಿರಲ್ಲ, ಇದಕ್ಕಿಂತ ಮುಂಚೆ ಅನುದಾನಿತ ಶಾಲೆಯಲ್ಲಿ ಶಿಕ್ಷಕರ ನೇಮಕಾತಿ ಹೆಂಗ್ ನಡೀತಾ ಇತ್ತು ಅಂತ ಹೇಳಿದ್ರೆ, ಪರ್ಮಿಷನ್ ಸಿಗ್ತಾ ಇತ್ತು ಗೌರ್ಮೆಂಟ್ ಕಡೆಯಿಂದ, ಇಷ್ಟರಿಂದ ಇಷ್ಟರ ಅವಧಿಯಲ್ಲಿ ಇರ್ತಕ್ಕಂತಹ ಹುದ್ದೆಯನ್ನ ನೀವು ತುಂಬಿಕೊಳ್ರಿ ಅಂತ ಹೇಳಿ ಸ್ಕೂಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು. ಸೊ ಸ್ಕೂಲ್ನವ್ರು ಏನ್ ಮಾಡ್ತಾ ಇದ್ರು, ಪೇಪರ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು. ಸೊ ನಮ್ಮ ಶಾಲೆಯಲ್ಲಿ ಇಂಗ್ಲಿಷ್ ಹುದ್ದೆ ಖಾಲಿ ಇದೆ, ಅದು ಈಗ ಆಲ್ರೆಡಿ ನಮ್ಮ ಸ್ಕೂಲ್ ಅನುದಾನಕ್ಕೆ ಒಳಪಟ್ಟತಿ, ಖಾಲಿ ಇರೋದ್ರಿಂದ ಇದಕ್ಕ ನೀವು ಇಷ್ಟು ದಿನದೊಳಗ ಅಪ್ಲಿಕೇಶನ್ ಅನ್ನ ಹಾಕಬೇಕು, ಹಾಕಿ ಇಂಟರ್ವ್ಯೂಗೆ ಬರ್ಬೇಕು ಅಂತ ಹೇಳಿ ಒಂದು ಪೇಪರ್ ಅನೌನ್ಸ್ಮೆಂಟ್ ಅನ್ನ ಮಾಡ್ತಿದ್ರು. ಸೊ ಪೇಪರ್ ಅನೌನ್ಸ್ಮೆಂಟ್ ಮಾಡಿ ಇಪ್ಪತ್ತೊಂದು ದಿನಗಳವರೆಗೂ ಕಾಲಾವಕಾಶವನ್ನ ಅವರು ಕೊಡ್ತಾ ಇದ್ರು. ಇಪ್ಪತ್ತೊಂದು ದಿನ ಅಥವಾ ಹದಿನೈದು ದಿನ ಹಿಂಗ in between fifteen to twenty one days ಏನ್ ಮಾಡ್ತಾ ಇದ್ರು, ಕಾಲಾವಕಾಶವನ್ನ ಕೊಡ್ತಾ ಇದ್ರು. ಸೊ ಯಾವಾಗ ಕಾಲಾವಕಾಶ ಮುಗೀತಿತ್ತಲ್ಲ ಅವಾಗ ಆ ಅಭ್ಯರ್ಥಿ ಏನಾಗಬೇಕು, ಎಲ್ಲಾ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಕ್ಕಂತಹ ಎಲ್ಲಾ ಅಭ್ಯರ್ಥಿಗಳು ಆ ಸ್ಕೂಲಿಗೆ ಹೋಗಿ ಇಂಟರ್ವ್ಯೂ ಅನ್ನ ಏನ್ ಮಾಡೋದು, ಅಟೆಂಡ್ ಮಾಡೋದು. ಈ ರೀತಿಯಾದಂತಹ ಪ್ರೊಸೆಸ್ ಇರ್ತೈತಿ. ಸೊ ಇಂಟರ್ವ್ಯೂ ಒಳಗ ಒಂದ್ ಸರ್ಟನ್ ಮಾರ್ಕ್ಸ್ ಅಂತ ಹೇಳಿ ಫಿಕ್ಸ್ ಮಾಡ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಒಂದ್ ಇಂಟರ್ವ್ಯೂ ಒಂದು ಕ್ಯಾಂಡಿಡೇಟ್ ಹತ್ತು ಮಾರ್ಕ್ಸ್. ಸೊ ಆ ಹತ್ತು ಮಾರ್ಕ್ಸ್ ಅಲ್ಲಿ ಆ ಅಭ್ಯರ್ಥಿ ಇಂಟರ್ವ್ಯೂ ನಲ್ಲಿ ಎಷ್ಟು ಅಂಕಗಳನ್ನ ತೆಗೆದುಕೊಳ್ತಾನ ಅನ್ನೋದನ್ನ ನೋಟ್ ಮಾಡ್ಕೊಂತಾರ. ನೋಟ್ ಮಾಡ್ಕೊಂಡು ಆ ಅಭ್ಯರ್ಥಿಯ ಡಿಗ್ರಿದು ಮತ್ತ ಬಿ ಎಡ್ ಇಂದು ಎರಡೂ ಕುರಿದು ಕೂಡ ಮಾರ್ಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ, ತಗೊಂಡಿರ್ತಕ್ಕಂತ ಇಂಟರ್ವ್ಯೂ ನಲ್ಲಿ ತಗೊಂಡಿರ್ತಕ್ಕಂತ ಮಾರ್ಕ್ಸ್ ಅನ್ನ ಕ್ಯಾಂಡಿಡೇಟ್ ಮಾಡಿ ಪರ್ಸೆಂಟೇಜ್ ತೆಗಿತಾ ಇದ್ರು. ತೆಗೆದು ಹತ್ತು ರ್ಯಾಂಕ್ ಗಳನ್ನ ನಿಲ್ಲಿಸ್ತಾ ಇದ್ರು. ಸೊ ಆ ಹತ್ತು ರ್ಯಾಂಕ್ ನಲ್ಲಿ ಮೊದಲನೇ ರ್ಯಾಂಕ್ ಯಾರು ಪಡ್ಕೊಂಡಿರ್ತಾರಲ್ಲ ಅಂತಹ ಅಭ್ಯರ್ಥಿಗಳಿಗೆ ಮೊದಲನೇ ಆದ್ಯತೆ. ನಾ ಅವ್ರನ್ನ ತುಂಬ್ಕೊಳತ್ತಾರ ಅಂತ ಹೇಳತ್ತಿಲ್ಲ, ಮೊದಲನೇ ಆದ್ಯತೆ. ಸರ್ ಯಾಕೆ ಹಿಂಗ ಹೇಳತ್ತೀರಿ ಅಂದ್ರ, ಏಡೆಡ್ ಸ್ಕೂಲಲ್ಲಿ ಸ್ವಲ್ಪ ಅಮೌಂಟ್ ಇಂದ ನಡೀತಿರ್ತೈತಿ. ಸೊ ದುಡ್ಡಿನ ವ್ಯವಹಾರ ನಡೆಯೋದ್ರಿಂದ ಸೊ ಅಲ್ಲಿ ಮೊದಲನೇ ಆದ್ಯತೆ ಫಸ್ಟ್ ರ್ಯಾಂಕ್ ಏನಿರ್ತಿದ್ರಲ್ಲ, ಆ ಹತ್ತರಲ್ಲಿ ಫಸ್ಟ್ ರ್ಯಾಂಕ್ ಏನಿರ್ತಾರಲ್ಲ ಅಂತವ್ರಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ. ಅಲ್ಲಿ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ಸೆಕೆಂಡ್ ರ್ಯಾಂಕ್, ಅಲ್ಲಿ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರೆ ಥರ್ಡ್ ರ್ಯಾಂಕ್. ಹಿಂಗ್ ಹತ್ತು ಮಂದಿ ಒಳಗ ಯಾರ ಕಮಿಟ್ ಕಮಿಟ್ ಹಾಕಾರಲ್ಲ, ಮ್ಯಾನೇಜ್ಮೆಂಟ್ ಕೂಡ ಯಾರು ಕಮಿಟ್ ಹಾಕಾರ ಅಂತವ್ರಿಗೆ ಆ ಪೋಸ್ಟ್ ಸಿಗ್ತಾ ಇತ್ತು. ಇದು ಹಳೆ ಪ್ರೊಸೆಸ್ ಆಗಿತ್ತು. ಬಟ್ ಇವ್ರು ಅದನ್ನ ಯಾಕೆ ಹೆಲ್ಡ್ ಅಪ್ ಮಾಡಿದ್ರು ಅಂತ ಹೇಳಿದ್ರೆ, ಇನ್ ಮ್ಯಾಲಿಂದ ಆಫ್ಲೈನ್ ನಾವೇನ್ ಅಪ್ಲಿಕೇಶನ್ ಹಾಕೋದು ಕೊಟ್ಟು ಬರೋದಿರ್ತಿತ್ತಲ್ಲ ಅದನ್ನ ಸ್ಟಾಪ್ ಮಾಡೋನು. ಎಲ್ಲಾ ಹುದ್ದೆಗಳಿಗೆ ಯಾವ ರೀತಿ ನಾವು ಆನ್ಲೈನ್ ಅಪ್ಲಿಕೇಶನ್ ಅನ್ನ ಹಾಕ್ತೀವೋ ಅದೇ ತರ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೂ ಕೂಡ ಆನ್ಲೈನ್ ಅಪ್ಲಿಕೇಶನ್ ಹಾಕುವಂತಹ ಒಂದು ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡೋನು. ಆ ಸಾಫ್ಟ್ವೇರ್ ಡೆವಲಪ್ ಮಾಡಿ ಅದರ ಮುಖಾಂತರ ಪ್ರೊಸೆಸ್ ಅನ್ನ ಮುಂದುವರ್ಸೋನು ಅಂತ ಹೇಳಿ ಈ ಏಳನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅನೌನ್ಸ್ಮೆಂಟ್ ಆಗಿದ್ದನ್ನ ಏನ್ ಮಾಡಿದ್ರು, ಹೆಲ್ಡ್ ಅಪ್ ಮಾಡಿದ್ರು. ಸೊ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಆನ್ಲೈನ್ ತಂತ್ರಾಂಶ ಈಗ ಆಲ್ರೆಡಿ ಡನ್ ಆಗೈತಿ, ಅಪ್ಲಿಕೇಶನ್ ಕೂಡ ರೆಡಿ ಆಗೈತಿ. ಅದನ್ನ ಟೆಸ್ಟ್ಗೆ ಈಗ ಒಳಪಡಿಸ್ಯಾರ. ಸೊ ಟೆಸ್ಟ್ ಅದ್ರದ್ದೆಲ್ಲ ಕರೆಕ್ಟಾಗಿ ಮುಗೀತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅದು ಯಾವಾಗ ಬೇಕಿದ್ರು ಕೂಡ ಜಾರಿಗೆ ಬರ್ಬೋದು. ಮತ್ತ ಆದ್ರೂ ಕೂಡ ಇನ್ನೂ ಹೆಲ್ಡ್ ಅಪ್ ಮಾಡ್ಯಾರ. ಯಾಕಂದ್ರೆ ಎರಡನೇ ರೀಸನ್ ಒಳ ಮೀಸಲಾತಿ, ಇದಂತೂ ದೊಡ್ಡ ತಲೆನೋವು ಆಗ್ಬಿಟ್ಟೈತಿ. ಸೊ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಕಾಲ್ಫಾರ್ಮ್ಗಳನ್ನ ಮಾಡಬೇಡ್ರಿ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಅನೌನ್ಸ್ಮೆಂಟ್ ಆಗಿರೋದ್ರಿಂದ ಈ ರೀಸನ್ ಕೂಡ ಒಂದಾಗೈತಿ. ಆದ್ರ ಇದನ್ನ ಮನಸ್ಸು ಮಾಡಿದ್ರ, ಶಿಕ್ಷಣ ಸಚಿವರು ಮನಸ್ಸು ಮಾಡಿದ್ರ ಇದನ್ನ ಲೆಕ್ಕಕ್ಕೆ ಇಟ್ಕೊಳ್ಳಾರ್ದನ ಈ ಹುದ್ದೆಗಳಿಗೆ ಕಾಲ್ಫಾರ್ಮ್ ಅನ್ನ ಮಾಡಬಹುದು. ಸರ್ ಯಾಕೆ ಹೇಳತ್ತೀರಿ ನಿಮಗೆ, ಯಾವ ಆಧಾರದ ಮೇಲೆ ಹೇಳತ್ತೀರಿ ನೀವು ಇದನ್ನ ಅಂತ ಹೇಳಿದ್ರ, ಈ ಶಿಕ್ಷಕರ ಹುದ್ದೆಗೆ ಕಾಲ್ಫಾರ್ಮ್ ಆಗಿದ್ದು ಯಾವಾಗ, ಏಳನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಬಟ್ ಒಳ ಮೀಸಲಾತಿ ಆಯೋಗವನ್ನ ಫಾರ್ಮೇಶನ್ ಮಾಡಿ ಅಲ್ಲಿಂದ ಯಾವುದೇ ಹುದ್ದೆಗಳನ್ನ ತುಂಬ್ಕೋಬಾರ್ದು ಅಂತ ಹೇಳಿದ್ದು ಯಾವಾಗ, ಈ ಒಳ ಮೀಸಲಾತಿ ಫಾರ್ಮೇಶನ್ ಆಗಿದ್ದು ಇಪ್ಪತ್ತೈದನೇ ತಾರೀಕು ಹನ್ನೊಂದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ. ಅಂದ್ರ ಇದಕ್ಕಿಂತ ಮುಂಚೆ ಆಲ್ರೆಡಿ ಇದು ಆ ಪೋಸ್ಟ್ ಅನ್ನ ತುಂಬಿಕೊಡ್ರಿ ಅಂತ ಹೇಳಿ ಅನೌನ್ಸ್ಮೆಂಟ್ ಆಗ್ಬಿಟ್ಟಿತ್ತು. ರೂಲ್ಸ್ ಏನ್ ಹೇಳ್ತತಿ, ಇದಕ್ಕಿಂತ ಮುಂಚೆ ಏನೆಲ್ಲ ಕಾಲ್ಫಾರ್ಮ್ಗಳಾಗಿದ್ವು ಅವು ಎಲ್ಲವುಗಳನ್ನ ನೀವು ನಿಲ್ಸೋ ಹಾಗಿಲ್ಲ ಅಥವಾ ಅವಕ್ಕೆ ತಡೆ ನೀಡುವಂತ ಅವಶ್ಯಕತೆ ಇಲ್ಲ, ನೀವು ಅವನ್ನ ಮುಂದುವರಿಸಬಹುದು ಅಂತ ಹೇಳಿ ಇದರ ರೂಲ್ಸ್ ಹೇಳ್ತತಿ.
ಹಂಗಿದ್ದಾಗ್ಲೂ ಕೂಡ ಇದನ್ನ ಯಾಕೆ ತಡೆ ಹಿಡ್ದಾರಂದ್ರ ರೋಸ್ಟರ್ ಅನ್ನ ರೆಡಿ ಮಾಡ್ಬೇಕಲ್ಲ. ರೋಸ್ಟರ್ ಅಂತ ಬಂದಾಗ ಯಾವ್ಯಾವ ಕೆಟಗರಿಗೆ ಯಾವ್ಯಾವ ಪೋಸ್ಟ್ಗಳನ್ನ ಮೀಸಲಿಡಬೇಕು ಅನ್ನೋದನ್ನ ರೆಡಿ ಮಾಡ್ಬೇಕಲ್ಲ. ಸೊ ಹಂಗಾಗಿ ಆ ರೋಸ್ಟರ್ ಬರುವವರೆಗೂ ಕೂಡ ಕಾಲ್ ಮಾಡೋದು ಬೇಡ ಅಂತ ಹೇಳಿ ಎಲ್ಲವನ್ನ ಕೂಡ ಹೆಲ್ಡ್ ಅಪ್ ಮಾಡ್ಯಾರ. ನಾನು ಅವಾಗ್ಲೇ ಹೇಳ್ದೆ, ಆ ಶಿಕ್ಷಣ ಸಚಿವರು ಏನಾದ್ರು ಮನಸ್ಸು ಮಾಡಿದ್ರೆ ಇದನ್ನ ಇಮಿಡಿಯೇಟ್ ಆಗಿ ಜಾರಿಗೆ ತರ್ಬೋದು. ಇದು ಪೂರ್ತಿ ಆನ್ಲೈನ್ ತಂತ್ರಾಂಶ ಅಥವಾ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಕಂಪ್ಲೀಟ್, ಆ ತಂತ್ರಾಂಶ ಕಂಪ್ಲೀಟ್ ಆಗಿತ್ತು ಅಂದ್ರೆ ಇದನ್ನ ಯಾವಾಗ ಬೇಕಾದ್ರೂ ಕೂಡ ಜಾರಿಗೆ ತರ್ಬೋದು. ಆದ್ರೆ ತರಂಗಿಲ್ಲ ಅವರು. ಯಾಕೆ ತರಂಗಿಲ್ಲ ಅಂದ್ರೆ ರೋಸ್ಟರ್ ಅನ್ನ ರೆಡಿ ಮಾಡುವಂತಹ ಅನಿವಾರ್ಯತೆ ಇರೋದ್ರಿಂದ ಆ ರೋಸ್ಟರ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಹುದ್ದೆಗಳನ್ನ ಸೆಟಪ್ ಮಾಡ್ಬೇಕು, ಎಲ್ಲಾ ಮೀಸಲಾತಿಗಳನ್ನು ಕೂಡ ಸೆಟಪ್ ಮಾಡ್ಬೇಕು. ಹಂಗಾಗಿ ಇದನ್ನ ಸ್ವಲ್ಪ ಹೆಲ್ಡ್ ಅಪ್ ಮಾಡಿ ಇಟ್ಕೊಂಡಾರ. ಸೊ ಇದಷ್ಟು ಕಾರಣಗಳು. ಇನ್ನ ಕಾರಣ ಆಯ್ತು, ಎಲ್ಲ ಆಯ್ತು. ಆ ಬೇಡಿಕೆಗಳೊಂದಷ್ಟು ಅದಾವ. ಏನು ಶಾಲಾ ಇದು ಅನುದಾನಿತ ಶಾಲೆಯ ಸಂಘಗಳೇನದಾವಲ್ಲ ಅಂತಹ ಸಂಘ ಸಂಘ ಅಥವಾ ಸಂಘಟನೆಗಳ ಒಂದಷ್ಟು ಬೇಡಿಕೆಗಳು ಕೂಡ ಅದಾವ. ಆ ಬೇಡಿಕೆಗಳು ಏನೇನಂತ ನೋಡೋದಾದ್ರ ಮೊದಲಿಗೆ ವಯೋಮಿತಿ ಸಡಿಲಿಕೆ ಮೂರು ವರ್ಷ ಕೊಡ್ರಿ ಅಂತ ಹೇಳಿ. ಈಗ ಆಲ್ರೆಡಿ ಹಿಂದ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಏನು ಮೂರು ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದ್ರು. ಈ ಕೊರೋನಾದಿಂದಾಗಿ ಮತ್ತ ಒಂದಷ್ಟು ವಿವಿಧ ಕಾರಣಗಳಿಂದಾಗಿ ಏನು ಕಾಲ್ಫಾರ್ಮ್ ಆಗಿರ್ಲಿಲ್ಲ. ಸೊ ಅದಕ್ಕ ಎಷ್ಟೋ ಅಭ್ಯರ್ಥಿಗಳ ಆ ವಯಸ್ಸೇನಾಗ್ತಾ ಇತ್ತು, ದಾಟಿ ಹೋಗ್ತಾ ಇತ್ತು. ಅದಕ್ಕೋಸ್ಕರನೇ ಮೂರು ವರ್ಷಗಳ ಕಾಲಾವಕಾಶವನ್ನ ಸಡಿಲಿಕೆಯನ್ನ ಅವರಿಗೆ ಕೊಟ್ಟಿದ್ರು. ಅದ ತರಾನ ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿಯೂ ಕೂಡ ಮೂರು ವರ್ಷಗಳ ಕಾಲ ವಯೋಮಿತಿ ಸಡಿಲಿಕೆಯನ್ನ ಕೊಡ್ರಿ ಅಂತ ಹೇಳಿ ಈ ಸಂಘಟನೆಗಳು ಬೇಡಿಕೆಯನ್ನ ಇಟ್ಟಾವು. ಇದನ್ನ ಕೊಡ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ, ಬಟ್ ಬೇಡಿಕೆ ಇಟ್ಟಿರೋದ್ರ ಬಗ್ಗೆ ಮಾತ್ರ ನಾನು ನಿಮ್ಗ ಹೇಳಾತನಿ. ಇನ್ನ ಎರಡನೇ ಬೇಡಿಕೆ ಏನಾಗೈತಿ, ಕೃಪಾಂಕ ಪ್ರತಿ ವರ್ಷಕ್ಕೆ ಎರಡು ಮತ್ತು ಗರಿಷ್ಠ ಹತ್ತರಷ್ಟು ಕೃಪಾಂಕವನ್ನ ನೀಡ್ರಿ ಅಂತ ಹೇಳಿ ಬೇಡಿಕೆ ಇಟ್ಟಾರ. ಯಾರಿಗೆ ನೀಡ್ಬೇಕು ಈ ಕೃಪಾಂಕ? ಈ ಹಿಂದೆ ಆಲ್ರೆಡಿ ಅಲ್ಲಿ ತಾತ್ಕಾಲಿಕವಾಗಿ ಶಿಕ್ಷಕರಾಗಿ ನೇಮಕಗೊಂಡು ಕಾರ್ಯವನ್ನ ನಿರ್ವಹಿಸಿರ್ ನಿರ್ವಹಿಸ್ತಿರ್ತಕ್ಕಂತಹ ಶಿಕ್ಷಕರೇನಿರ್ತಾರಲ್ಲ ಅಂತ ಶಿಕ್ಷಕರಿಗೆ ವರ್ಷಕ್ಕೆ ಎರಡರಂತೆ ಹಿಡಿದು ಗರಿಷ್ಠ ಎಲ್ಲಿ ಮಟ್ಟ ಕೊಡ್ಬೋದು, ಹತ್ತು ಪರ್ಸೆಂಟ್ ವರೆಗೂ ಕೂಡ ಗರಿಷ್ಠ ಮಟ್ಟಕ್ಕ ಕೃಪಾಂಕವನ್ನ ನೀಡಿ ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಾರ. ಇದನ್ನ ಎಷ್ಟರ ಮಟ್ಟಿಗೆ ಅವರು ಕೊಡ್ತಾರ ಬಿಡ್ತಾರ ಮುಂದೆ ಕಾದ್ ನೋಡ್ಬೇಕು. ಇನ್ನ ಥರ್ಡ್ ಒನ್, ಈಗ ನಾನು ಹೇಳಿದೆ ಆನ್ಲೈನ್ ತಂತ್ರಾಂಶವನ್ನ ಅಳವಡಿಸ್ಕೊಳತ್ತಾರ ಅಂತ ಹೇಳಿ, ಅದನ್ನ ಕೈ ಬಿಟ್ಟು ಆಫ್ಲೈನ್ ನೇಮಕಾತಿಯನ್ನ ಮಾಡ್ಕೋಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಾರ. ಸೊ ಈಗ ಆನ್ಲೈನ್ ಅನ್ನ ತರ ತಂದಿರಲ್ಲ, ಇದು ಒಂದು ನೇಮಕಾತಿಗೋಸ್ಕರ ಅಂದ್ರೆ ಈ ಆರು ಸಾವಿರ ಹುದ್ದೆಗಳನ್ನ ತುಂಬಿಕೊಳ್ಳುವವರೆಗೂ ಇದು ಒಂದು ಬಾರಿಗೆ ಈ ಆನ್ಲೈನ್ ಅನ್ನ ಬಿಟ್ಟು ಆಫ್ಲೈನ್ ಮುಖಾಂತರವೇ, ಅಂದ್ರೆ ಮುಂಚೆ ಯಾವ ರೀತಿ ನಾವು ತುಂಬಿಕೊಳ್ತಾ ಇದ್ವಿ ಅದೇ ರೀತಿ ತುಂಬಿಕೊಳಕ ಅವಕಾಶವನ್ನ ಕೊಡ್ರಿ ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಇನ್ನ ಪ್ರಥಮ ಆದ್ಯತೆ, ಈ ಹಿಂದೆ ತಾತ್ಕಾಲಿಕ ಶಿಕ್ಷಕರಾಗಿ ನೇಮಕಗೊಂಡು ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ಅಭ್ಯರ್ಥಿಗಳಿಗೆ ಮೊದಲನೇ ಆದ್ಯತೆ ಅಂದ್ರೆ ಪ್ರಥಮ ಆದ್ಯತೆ ಅವರಿಗೆ ಕೊಡ್ಬೇಕು. ಈ ಕಾಲ್ಫಾರ್ಮ್ ಆಯ್ತು ಅಂದ್ರೆ ಹುದ್ದೆ ತುಂಬಿಕೊಳ್ಳುವಂತ ಸಂದರ್ಭದಲ್ಲಿ ಇವರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡಬೇಕು ಅಂತ ಹೇಳಿ ಈ ರೀತಿಯಾದಂತಹ ಒಂದಷ್ಟು ಬೇಡಿಕೆಗಳನ್ನ ಸಂಘ ಅಥವಾ ಸಂಘಟನೆಗಳೇನಿದಾವಲ್ಲ ಅವು ಬೇಡಿಕೆ ಇಟ್ಟಿರುವಂತದ್ದು ಗೌರ್ಮೆಂಟಿಗೆ. ಸೊ ಈ ಬೇಡಿಕೆಗಳು ಎಷ್ಟರ ಮಟ್ಟಿಗೆ ಜಾರಿಗೆ ಆಕ್ಕಾವು, ಎಷ್ಟರ ಮಟ್ಟಿಗೆ ಫ್ಲಾಪ್ ಆಕ್ಕಾವು ಅನ್ನೋದು ಗೊತ್ತಿಲ್ಲ. ಬಟ್ ಆದ್ರಂತೂ ಬಹಳ ಚಲೋ. ಯಾಕಂದ್ರ ಆ ಈ ಕೊರೋನಾ ಬಂದಿರೋದ್ರಿಂದ ಎಷ್ಟೋ ಅಭ್ಯರ್ಥಿಗಳ ವಯಸ್ಸು ದಾಟಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಮೂರು ವರ್ಷ ಸಡಿಲಿಕೆ ಕೊಟ್ರೆ ತುಂಬಾ ಒಳ್ಳೇದು. Already group A, B, C ಎಲ್ಲ ಹುದ್ದೆಗಳಿಗೂ ಕೂಡ ಮೂರು ವರ್ಷದ ವಯೋಮಿತಿ ಸಡಿಲಿಕೆಯನ್ನ ಕೊಟ್ಟಾರ. ಸೊ ಇದಷ್ಟು ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿಯ ಕುರಿತು ಮಾಹಿತಿಯಾಗಿತ್ತು. ಇನ್ನ ಇದೇ ತರ ನೆಕ್ಸ್ಟ್ ಕ್ಲಾಸಲ್ಲೂ ಕೂಡ ಒಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.